ಇಲ್ಲಿ ಮಾಯಮ್ಮನಿಗೆ ಸಿಹಿ ಎಡೆ, ದೈತಮ್ಮನಿಗೆ ಹಂದಿ ಕುರಿ ಮೇಕೆಗಳನ್ನೆಲ್ಲ ಕುಯ್ತಾರೆ.
ಇಲ್ಲಿ ಹಂದಿ ಮಟನ್ ಪಿಗ್ಗು ಗೊತ್ತಾ? ಇಲ್ಲಿ ಒಂದೂವರೆ ಕ್ವಿಂಟಲ್ ಇದೆ.
ನೂರೈವತ್ತು ಕೆಜಿ.
ಹೌದು.
ಬಂದಾಳಮ್ಮ ಬಂದಾಳು ಜಗನ್ಮಾತೆ ಮಾಯಮ್ಮ.
ಕರ್ನಾಟಕ ಹೆಮ್ಮೆಯ ಕರುನಾಡು ಅಂತಂದರೆ ಸ್ನೇಹಿತರೆ, ಇಲ್ಲಿ ಅನೇಕ ಜನಾಂಗಗಳು, ಆ ಜನಾಂಗಗಳು ನಂಬುವ ದೈವಗಳು, ಅದು ಅದರಲ್ಲೂ ಸ್ಥಳೀಯವಾದ ದೈವಗಳು, ಆಚರಣೆಗಳು, ಅವರವ್ರದ್ದೇ ರೀತಿಯ ವಿಶೇಷವಾದ ಜನಪದ ನಂಬಿಕೆಗಳು ಎಲ್ಲವೂ ಇದ್ದಾವೆ ಸ್ನೇಹಿತರೆ ನಮ್ಮ ಕರ್ನಾಟಕದಲ್ಲಿ. ಕರ್ನಾಟಕನೇ ಯಾಕೆ, ಇಡೀ ಭಾರತದಲ್ಲೇ ಇದ್ದಾರೆ. ಹಾಗಾಗಿ ಸ್ವಾಗತ ನಿಮಗೆ ಒಂದು ವಿಶೇಷವಾದ ಕಥೆಗೆ. ನಾವು ಈಗಿರುವಂಥದ್ದು ಹೆಮ್ಮೆಯ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಸ್ನೇಹಿತರೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಹುಲ್ಲನಹಳ್ಳಿ ಅಂತ ಗ್ರಾಮ ಬರುತ್ತೆ. ಇಲ್ಲಿ ಮಾಯಮ್ಮ ದೈತಮ್ಮ ಅಂತ ಹೇಳಿ ದೇವರುಗಳು, ದೈವಗಳು. ಈ ಭಾಗದ ಜನ ನಮ್ಮ ಮಂಡ್ಯ, ಹಳೆ ಮೈಸೂರು ಭಾಗ, ಮಂಡ್ಯ, ರಾಮನಗರ ಜಿಲ್ಲೆ, ಚನ್ನಪಟ್ಟಣ ಈ ಕಡೆಯವರೆಲ್ಲರೂ ಬಹಳ ನಡ್ಕೊಳ್ಳುವಂಥ ದೈವ. ಈ ದೈವಗಳಿಗೆ ನಾನ್ ವೆಜ್ ಪ್ರಿಯರು ಇವರು. mayamma-Daitamma ನಾನ್ ವೆಜ್ ಪ್ರಿಯರು. ಒಂದು ದೈವಕ್ಕೆ ಹಂದಿ ಅಂದರೆ ಪೋರ್ಕ್ ಭಾಳ ಇಷ್ಟ. ಸೊ ಅದು ನಡೀತಾ ಇದೆ. ಇದು ವರ್ಷಕ್ಕೊಂದ್ಸಲ ನಡೆಯುವಂಥ ಒಂದು ದೊಡ್ಡ ಜಾತ್ರೆ. ನಮ್ಮ ಕಡೆ ಪೊರ ಅಂತ ಕರೀತಾರೆ, ಪೊರ ಮಾಡೋದು ಅಂತ. ಸೊ ಆ ಪೊರ ಮಾಡ್ತಿದ್ದಾರೆ ಇಲ್ಲಿ. ಸೊ ರಾಶಿ ರಾಶಿ ಹಂದಿಗಳನ್ನ ತಗೊಂಡ್ಬರ್ತಾರೆ, ದೈವ ದೈವಕ್ಕೆ ಬಲಿ ಕೊಟ್ಟು ಅದಕ್ಕೆ ನೈವೇದ್ಯ ಇಟ್ಟು ಅದನ್ನು ತಾವು ಸ್ವೀಕರಿಸ್ತಾರೆ ಕುಟುಂಬಸ್ಥರೆಲ್ಲ ಸೇರಿ. ಹಾಗೆ ನೋಡೋಣಂತೆ ಹೇಗಿದೆ ಈ ಜಾತ್ರೆ ಅಂತ ಹೇಳಿ. ನಾಗಮಂಗಲ ತಾಲೂಕಲ್ಲಿ ಈ ಪೋರ್ಕ್ ಮಟನ್ ಅಥವಾ ಪಿಗ್ ಮಟನ್ ಬಳಸೋರು ಜಾಸ್ತಿ. ಸೊ ಹೇಗಿದೆ ಈ ಆಚರಣೆ ನಾವು ನೋಡೋಣಂತೆ, ನಾವು ಹೋಗ್ತಾ ಇದ್ದೀವಿ. ಸೊ ನನಗಂತೂ ವಿಶೇಷವಾದಂಥ ಒಂದು ಅನುಭವ ಇದು, ನನ್ನ ಹಳೆ ಮೈಸೂರು ಭಾಗದ್ದು. ನಿನಗೆ?
ನನಗೆ ಅತಿ ವಿಶೇಷ ಅನ್ಬೋದು, ಯಾಕಂದ್ರೆ ನನಗೆ ಪರ ಸಂಸ್ಕೃತಿ ಗೊತ್ತಿಲ್ಲ, ನೈವೇದ್ಯ ಸಂಸ್ಕೃತಿ ಗೊತ್ತಿದೆ.
ಓಕೆ,
ಹಾಗಾಗಿ ಪರ ಸಂಸ್ಕೃತಿನ ನೋಡೋಕೆ ನಾನು ಕುತೂಹಲವಾಗಿ ಕಾಯ್ತಿದ್ದೀನಿ.
ಹೌದು. ಊಟ, ಆಹಾರ, ವಸ್ತ್ರ ಮತ್ತು ಅವರ ಧಾರ್ಮಿಕ ನಂಬಿಕೆಗಳು ಅವರವರ ವೈಯಕ್ತಿಕ. ನಾವು ಯಾವುದನ್ನು ಡಿಸ್ಟರ್ಬ್ ಮಾಡದೆ ಮುಂದೆ ಹೋಗೋಣಂತೆ, ಸಾಧ್ಯ ಅದರಲ್ಲಿ ಪಾಲ್ಗೊಳ್ಳೋಣ. ಏನಂತೀರಿ? ಸ್ವಾಗತ ನಿಮಗೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿಗೆ. ನಿಂತ್ಕೊಳ್ಳಿ.
ಅವ್ರಿಗೆ ಗೊತ್ತಿದೆ ಮಾತಾಡೋದು.
ಮಾಯಮ್ಮ ದೇವಸ್ಥಾನ ಯಾವ ಕಡೆ ಅಣ್ಣ? mayamma-Daitamma?
ಅಣ್ಣ, ಮುಂದೆ ಹೋದ್ರೆ ಒಂದು ರೋಡ್ ಲೆಫ್ಟ್ಗೆ ಹೋಗುತ್ತೆ, ಅಲ್ಲಿ ಹೋಗ್ಬೋದು, ಇಲ್ಲಿ ಹೋದ್ರು ಇಲ್ಲಿ ಹೋಗ್ಬೋದು.
ಹಾ, ಇಲ್ಲೂ ಹೋಗ್ಬೋದಲ್ಲ?
ಇದು ಆರುಮುಗಂ ಕೋಟೆ ಕಣ್ಲಾ ಅಂತಾರಲ್ಲ, ಹಂಗೆ ಈಗ ಪರಮೇಶ್ವರ್ ಅಡ್ಡಕ್ಕೆ ಬಂದಿದೀವಿ. ಅವ್ರ ಏನ್ ಹೇಳ್ತಾರೋ ಅದು ಕೇಳ್ಬೇಕೀಗ.
ಹೌದು ನೋಡಿ, ಅದೆಲ್ಲ ಗಾಡಿನಲ್ಲಿ ಇದು ಪ್ಲೇಟು, ದೊನ್ನೆ, ಇದು ಬಾಟ್ಲು, ಅಂದರೆ ಆ ಬಾಟ್ಲಂದ್ರೆ ಆ ಬಾಟ್ಲಲ್ಲ, ನೀರು ಕುಡಿಯೋ ಬಾಟ್ಲು ಎಲ್ಲ ತೊಗೊಂಡು ಹೋಗ್ತವ್ರೆ.
ಜೊನ್ನೆ ಏನಕ್ಕೆ? ಜೊನ್ನೆ ಜೊನ್ನೆ ಆ ಆ
ಅದು ಸಾರು ಇರ್ತದಲ್ಲ, ಮಾಂಸ ಸಾರು, ಹಂದಿ ಮಟನ್ನು ಕುರಿ ಮಟನ್ ಎಲ್ಲ ಹಾಕೋಕ್ಕೆ, ಅದನ್ನೆಲ್ಲ ಹಾಕೋಕ್ಕೆ ದೊನ್ನೆ ಬೇಕಲ್ಲ, ತೊಗೊಂಡೋಗ್ತಾ ಇರ್ತಾರೆ.
ಆ ಈ ಫುಲ್ ಹಬ್ಬ ಈಗ ಬಾಯಿಯಲ್ಲಿ ಜೊಲ್ಸಿಸ್ಕೊಂಡು ಕಾಯ್ತಾ ಇದಾರೆ.
ಫುಲ್ ಹಬ್ಬ.
ಈಗ ನಮ್ಗೇನೀಗ ಊಟ?
ನಿಮಗೂ ಅದೇ.
ನಿಮಗೂ ಅದು ಎಲ್ಲರೂ
ನಮಗೆ ಸೈಡಲ್ಲಿ ಒಂದು ಬಟ್ಲಲ್ಲಿ ತಿಳಿಸಾರು ಮಾಡ್ಕೊಡ್ತಾರೆ ಅನ್ಸುತ್ತೆ.
ನೋಡಿ, ನಾವೇನು ಭೇದ ಭಾವ ಮಾಡಲ್ಲ, ಬಂದವ್ರಿಗೆಲ್ಲ ಉದಾರವಾಗಿ ಕೇ ನೀಡ್ತೀವಿ ನಾವು. ನೀರು ಕೇಳಿದ್ರೆ ಪಾನಕನೇ ಕೊಡ್ತೀವಿ, ಇನ್ನು ಊಟ ಕೇಳಿದ್ರೆ ನಾವು ಹಂದಿ ಮಟನ್, ಕುರಿ ಮಟನ್ ಎಲ್ಲ ಹಾಕ್ತೀವಿ, ಮುದ್ದೆ ಹಾಕ್ತೀವಿ. ಬನ್ನಿ ಎಲ್ಲರೂ welcome. ಹೋಗೋಣ ಬನ್ನಿ. ವರದರಾಜ ಸ್ವಾಮಿ ಎಲ್ಲೋಯ್ತಾ ಇದ್ದೀರಾ? ದೊಡ್ಡಂಗನಹಳ್ಳಿಗೆ ಹೋಗಿ ಬನ್ನಿ, ಹೋಗಿ ಬನ್ನಿ.
ತುಂಬಾ ಧನ್ಯವಾದಗಳು. ದಿನ Mobile ನೋಡ್ತಿದ್ದೆ, ಎದುರು ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಯ್ತು.
ಧನ್ಯವಾದ sir. Thank you sir, thank you, thank you. ನಮ್ಮ ಸ್ನೇಹಿತರು ಸ್ನೇಹಿತರೆ ಅವರು Kalamadhyama ನೋಡ್ತಾರೆ, ನಮ್ಮ ಅನ್ನದಾತರವರು. ಇಲ್ಲಿ ನೋಡಿ ಸ್ನೇಹಿತರೆ, ಇವತ್ತು ಒಳ್ಳೆ ಮಟನ್ ಬೇಯುತ್ತಲ್ಲ ನೋಡಿ, ಅದು ಬೇಯಿಸೋಕ್ಕೆ ಅಂತ ಅಮ್ಮ ಒಳ್ಳೆ ಪಾತ್ರೆಗಳನ್ನು ಸಂಪಾದನೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದೆ. ಸ್ನೇಹಿತರೆ, ನಾವು ಬಂದ್ವಿ ಈಗ ಇಲ್ಲಿಗೆ ಮಾಯಮ್ಮ ದೈತಮ್ಮ ದೇವಸ್ಥಾನದ ಹತ್ರಕ್ಕೆ. ಹೋಗೋಕೆ ಮುಂಚೆನೇ ಇಲ್ಲಿ ನಮ್ಮ ಅಭಿ ಸ್ನೇಹಿತರುಗಳೆಲ್ಲ ಅವರೇ. ಸರ್ ನಮಸ್ಕಾರ ಸರ್.
ನಿಮ್ಮ ಯೂಟ್ಯೂಬ್ ಅಭಿಮಾನಿ ನಾವು.
Thank you. ಏನು ತಮ್ಮ ಹೆಸರು?
ಎಲ್ಲ ಹಾಂ ರವಿಕುಮಾರ್ ಅಂತ.
ತಮ್ಮ ಹೆಸರು? ರವಿಯವರು.
ಎಲ್ಲದೂ ನೋಡಿದ್ದೀವಿ.
ಏನಿದು ಇದು ಪ್ರಸಾದ?
ಇಲ್ಲಿ ದೇವ್ರ ಕುಣಿಸಿ ಪೂಜೆ ಮಾಡಿ ಮಜ್ಜಿಗೆ ಪಾನಕ ದಣವಾಗಿ ಓಡಾಡ್ತಾರಲ್ಲ, ಅವು ಇವಾಗೇನೋ ಕಾರಿದೆ, ಬಸ್ ವೆಹಿಕಲ್ಗಳೆಲ್ಲ ಇದೆ, ಮೊದಲು ಏನಿರಲಿಲ್ವಲ್ಲ.
ಓ
ಅವಾಗ ನಮ್ಮ ಮುತ್ತಾತಿಂದಿರು ಮಾಡಿರೋದನ್ನ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಈಗ ಮುಂದುವರ್ಸಿ. Thank you so much, ತುಂಬ ಚೆನ್ನಾಗಿದೆ, ನನಗೂ ದಣಿವಾಗಿತ್ತು. ಇನ್ನು ಮಜ್ಜಿಗೆ ಪಾನಕ ಇರುತ್ತೆ ಕುಡಿಯೋಣ ಬನ್ನಿ.
ತೊಳಿ ಜ್ಯೂಸ್ ಇದೆ, ಹಾಕ್ಸ್ಕೊಳ್ಳಿ.
ಮತ್ತೆ ತಗೊಳಪ್ಪ, ನಿಂಬೆಹಣ್ಣು ಜ್ಯೂಸ್ ಮಾಡಿ ನೋಡಿ ತಗೊಳ್ಳಿ.
ಜ್ಯೂಸ್ ಇದೆ, ನಿಂಬೆಹಣ್ಣು ಜ್ಯೂಸ್. ದೇವ್ರುಗಳು ಇದು ತು- ಶಕ್ತಿಶಾಲಿಯಾಗಿದೆ.
ಹ್ಞೂ
ಆ, ಭಕ್ತರು ಜಾಸ್ತಿ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಾರೆ, ತುಂಬ ಇದಾಗಿ.
ಹ್ಞೂ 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 ಈಗ ಇದೇ ಪ್ರತಿ ವರ್ಷ ಇದೇ ಟೈಮಲ್ಲಿ ನಡೆಯೋದಾ?
ಇದೇ ಟೈಮಲ್ಲಿ ನಡೀದು ಮಾಯಮ್ಮನ ಜ ಇದು ಹಸ್ ಅಸ್ಲೆ ಮಳೆಯಲ್ಲಿ ಹಸ್ತ ದೈತಮ್ಮಂದು ಅಸ್ಲೆ ಮಳೆ ನಡೀತೆ, ಅದು ಜೋರಾಗಿ ನಡೆಯುತ್ತೆ. ಯಾವುದನ್ನು ಆಗಸ್ಟಲ್ಲಿ ಅಸ್ಲೆ ಮಳೆ ಹುಟ್ಟಿದಾಗ, ಯಾವಾಗ ಅಸ್ಲೆ ಮಳೆ ಹುಟ್ಟುತ್ತೆ ಅದ್ರ ಮಾ ಬುಧವಾರ ಆ, ಹಬ್ಬ ನಡೆಯುತ್ತೆ ಅದು.
ಆಗಸ್ಟಲ್ಲಿ. ಹ್ಞೂ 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 ಓಹೋ, ಅಂದರೆ ಮಳೆ ಲೆಕ್ಕ ಇಟ್ಕೊಂಡವ್ರು ಹಿರಿಯರು.
ಆವಾಗ ಆ ಮಳೆ ಹ್ಮ್, ಮಳೆ ಲೆಕ್ಕ. ಆ ಮಳೆ ಆ ಮಳೆಯಲ್ಲಿ ಮ- ಮ- ಯಾವ ಬುಧವಾರ ಬರುತ್ತೆ ಅವಾಗ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಇದು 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 ಯಾವ ಮಳೆ?
ಅವಾಗ ಇ- ಇದು ಮಳೆ ಅಲ್ಲ, ಇದು ಇದಕ್ಕೆ ಮಾರ್ಚಲ್ಲಿ ಬರುತ್ತೆ, ಇದು ಫೆಬ್ರವರಿ ಮಾರ್ಚಲ್ಲಿ ಬಂದ್ಬಿಡುತ್ತೆ ಇದು.
ಈ ಮಳೆ ಅಲ್ಲ ಈಗ ಬೇಸಿಗೆ ಮಾರ್ಚಲ್ಲಿ ಬಂದ್ಬಿಡುತ್ತೆ. ಹಾಂ ಹಾಂ
ಹ್ಞೂ, ಇದು ಬರೀ ಅವರೆಕಾಳು ತಂಬಿಟ್ಟು ಮ- ನೆನ್ನೆ ಬರೀ ಅವರೆಕಾಳು ತಂಬಿಟ್ಟು.
ಹಾಂ
ಮನೇಲಿ ಯಾರು ದೇವ್ರ ಒಕ್ಲವರು ಅನ್ನ ಮಾಡಲ್ಲ.
ಹಾಂ
ಹದಿನೈದು ದಿವಸ ಇದು ಇದಾಕಲ್ಲ, ಒಗ್ಗರಣೆ ಹಾಕಲ್ಲ.
ಹಾಂ
ಒಗ್ಗರಣೆ ಇದು ಕಾ ಕಾ- ಘಾಟ್ ಇದಾಗಬಾರ್ದು.
ಓಹೋ, ಎಣ್ಣೆ ಒಗ್ಗರಣೆ ಹಾಕಲ್ರು.
ಎಣ್ಣೆ ಒಗ್ಗರಣೆ ಅಂದರೆ ಮೆಣಸಿನ್ಕಾಯಿ ಘಾಟ್ ಬರಬಾರ್ದು.
ಹಾಂ ಹಾಂ
ಒಗ್ಗರಣೆ ಹಾಕೋತಾರೆ, ಘಾಟ್ ಬರಬಾರ್ದು ಹದಿನೈದು ದಿವಸ.
ಯಾಕಂಗೆ?
ದೇವ್ರು ಇದು ನಡ್ಸ್ಕೊಂಬಂದಿರೋದು ಶಕ್ತಿ ಆ ಥರ ಇದೆ.
ಅಥವಾ ಅದಕ್ಕೇನಾದರೂ ಹಿನ್ನೆಲೆ?
ಆ, ಒಮ್ಮೆ ಮಟನ್ ತಿನ್ನಲ್ಲ ಯಾರೂ ಹದಿನೈದು ದಿವಸ.
ಹಾಂ ಹಾಂ
ಅದನ್ನ ಇದಾದ ಮಾರನೇ ದಿನ ಈಗ ಬುಧವಾರ ಎಲ್ಲ ಮಟನ್ ಮಾಡ್ಕೋತಾರೆ.
ಓ, ಈ ಇವತ್ತು ಬುಧವಾರ, ಈ ಇದ್ರ ಹಿಂದೆ ಹದಿನೈದು ದಿವಸ ಮಟನ್ ತಿಂದಿರಲ್ಲ ಅವ್ರು ಯಾರು?
ಹಾಂ, ಇರಲ್ಲ ಇವತ್ತಿ ಬರೀ ಮ ನಿನ್ನೆ ಯಾರ ಮನೇಲೂ ದೇವ್ರ ಒಕ್ಲ ಮನೇಲಿ ಅನ್ನ ಮಾಡಲ್ಲ.
ವಾವ್. ಹ್ಞೂ
ಯಾರ ಹೊರಗಡೆಯಿಂದ ಬಂದವ್ರಿಗೆ ಶೆಟ್ರುಗಳ ಮನೇಲಿ ಮಾಡಿಸಿ ತಂದು ಕೊಡ್ತಾರೆ.
ನಾನ್ ವೆಜ್ ಮಾಡ್ತಾರಲ್ಲ ಇವತ್ತು, ಇವತ್ತು ಮಾಸಾಗಿ ಕುರಿ ಕಡಿತಾರೆ, ಹಂದಿ ಕಡಿತಾರೆ, ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ, ನೆಂಟರಿಷ್ಟರನ್ನೆಲ್ಲ ಕರೀತಾರೆ. ಆದರೆ ಆದರೆ ಹಿಂದಿನ ದಿನ ಅವ್ರು ಏನು ಮಾಡ್ತಾರೆ ಗೊತ್ತಾ? ಆ್ಯಕ್ಚುಲಿ ಫಾಸ್ಟಿಂಗ್ ಮಾಡ್ತಾರೆ, ಅಂದರೆ ಉಪವಾಸ ಮಾಡ್ತಾರೆ. ಅವರೆಕಾಳು, ಬಾಳೆಹಣ್ಣು ಇತ್ಯಾದಿ ಅಂದರೆ ಲೈಟ್ ಫುಡ್ನ ಬಳಸಿ ಅದು ಅವತ್ತು ಮಾತ್ರ ಅನ್ನಗಿನ್ನ ಬಳಸದೆ ಹೆವಿ ಫುಡ್ಡು ಬದುಕ್ತಾರೆ. ನೆಕ್ಸ್ಟ್ ಡೇ ಹೆವಿ ಊಟ ಮಾಡ್ತಾರೆ. ಅಂದರೆ ಒಂಥರ ಬ್ಯಾಲೆನ್ಸಿಂಗು ಅಲ್ವಾ?
ಸ್ನೇಹಿತರೆ ನೋಡಿ, ಇದು ಹಂದಿ, ಹಂದಿಗಳನ್ನ ತಂದಿದ್ದಾರೆ ನೋಡಿ. ಈಗೆಲ್ಲ ಈಗ ಇದನ್ನ ಅಡುಗೆ ಮಾಡ್ತಾರೆ ಇವ್ರನ್ನೆಲ್ಲ ನೀಟಾಗಿ ಕಟ್ ಮಾಡಿ.
ದೇವ್ರ ಸೇವೆಗೆ ಮನೆಗೆ ಹತ್ತು ಹತ್ತು ಕೆ ಜಿ ತಗೋತಾರೆ ಇವಾಗ.
ಹಾಂ ಹಾಂ ಎಷ್ಟು ಇವು ಕೆ ಜಿ? ಯಾವ ಥರ ಲೆಕ್ಕ?
ಈ ಮುನ್ ಮುನ್ನೂರು ರೂಪಾಯಿ ಕೆ ಜಿ.
ಕೆ ಜಿ ಮುನ್ನೂರು.
ಹ್ಞೂ
ಇವು ಈಗ ಇಲ್ಲಿದೆಯಲ್ಲ ಈ ಹಂದಿ, ಇದು ಇದು ಎಷ್ಟು ಕೆ ಜಿ ಇರುತ್ತೆ ಒಂದು ಅಪ್ರಾಕ್ಸಿಮೇಟು?
ಹಾಂ, ನೂರು ಕೆ ಜಿ ಬರ್ಬೋದು.
ನೂರು ಕೆ ಜಿ.
ಇಲ್ಲಿ
ಓಕೆ ನೋಡಿ ಸ್ನೇಹಿತರೆ, ಇದು ಇಲ್ಲಿ ಕ್ಷೇತ್ರಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗೋ ಜೊತೆಗೆ ಈಗ ಇಲ್ಲಿಂದ ಬಂದು ಹೋಗ್ತಾರಲ್ಲ ಬೇರೆ ಬೇರೆ ಊರುಗಳಿಗೆ, ಅವರು ಇಲ್ಲಿ ದೇವರು ದೈತಮ್ಮನ ಪ್ರಸಾದ, ಮಾಯಮ್ಮ ದೈತಮ್ಮನ ಪ್ರಸಾದ ಅಂತ ಇದನ್ನ ತಗೊಂಡು ಹೋಗ್ತಾರಂತೆ. ಹಸಿ ಮಟನ್ ತಗೊಂಡು ಹೋಗ್ತಾರೆ ನೋಡಿ. ಇದು ಈಗ ಮಾರಾಟಕ್ಕೆ ರೆಡಿ ಆಗಿರುವಂಥವು ಇವು. ಯಾವ ಇವು? ನಾಟಿ ಹಂದಿನ, param ಹಂದಿನ, ಯಾವ ಇವು?
ನಾಟಿ param ಎರಡು ಮಿಕ್ಸೇ ಇವು.
ಈಗ ಹಂದಿ ಕುಯ್ಯೋದು ಗಂಡಂದಿನ ಹೆಣ್ಣಂದಿನ?
ಎರಡು ಕುಯ್ತಾವೆ ಇವೆ ಹೆಣ್ಣಂದಿಗಳು ಇವೆಲ್ಲ.
ಹೆಣ್ಣಂದಿ ರುಚಿನ ಗಂಡಂದಿ ರುಚಿನ?
ಗಂಡಂದಿ ರುಚಿ.
ಆ ಗಂಡಂದಿ ಭಯಂಕರ ರುಚಿ ಇರುತ್ತೆ.
ಬೀಜ ಕಿತ್ತಾಕ್ತಿದ್ದಾರೆ, ಬೀಜ ಕಿತ್ತಾಕಿ ಬೆಳೆಸ್ತಾರೆ.
ಏನ್ ಸರ್,
ಗಂಡಂದಿ ಚಂದ.
ಬೀಜ ಕಿತ್ತಾಕ್ಬಿಡ್ತಾರಾ?
ಹ್ಞೂ, ಅದು ಹಂದಿ ಮೇಲೆ ಹತ್ತದಲ್ಲ, ಹಂಗೆ ಬ ಹಂಗೆ ಬಿಡೋಕ್ಕಿಲ್ಲ.
ಯಾಕೆ? ಹತ್ಲಿ ಬಿಡಿ. ಯಾಕೆ?
ಊರು ಬಿಟ್ಟದ ಅನ್ನೋದು, ಊರು ಬಿಟ್ಟದ ಅದು ಒಂದು ದಿವ್ಸಕ್ಕೆ ಎಲ್ಲನೂ ಓಡಾಡಿಸ್ಬಿಡ್ತದೆ, ಲೂಟಿ ಮಾಡಕ್ಕೆ ಬಿಡ್ತದೆ ಕಾಯಿ ಹಂದಿ ಕಾ ಮೀಡಾಕ್ತಾ ಹೋದರೆ.
ಆ ಏನ್ ಮಾಡುತ್ತೆ ಊರಿಗೆ ಅಂದ್ರೆ? ಅದಕ್ಕೆ ಬೀಜ ಕಿತ್ತಾಕ್ಬಿಡ್ತೀರಾ?
ಹ್ಞೂ, ಇದು ಗಂಡು.
ಗಂಡು ಮರಿನಾ?
ಹಾಂ,
ಹೆಂಗ್ ಗೊತ್ತಾಯ್ತು ಗಂಡು ಅಂತ ನಿಮಗೆ?
ಬೀಜ ಕಿತ್ತಿಲ್ವಾ?
ಈಗ ಇದು ಇದೆಷ್ಟು ಕೆ ಜಿ ಇರುತ್ತೆ?
ಈ ಒಂದು ಕುಂಟಾಲೆ.
ಇದು ಒಂದು ಕ್ವಿಂಟಾಲೆ.
ಹ್ಞೂ.
ಅಲ್ಲೇ ಅಮ್ಮಂಗೆ ಹಂದಿ ಹೊಡೆದ ಈಚೆ ಬರೋದು ಅಮ್ಮಂಗೆ, ದೈ ದೈತಮ್ಮಂಗೆ ಅದೇ ಹೊಡಿಬೇಕು.
ಹಾಂ, ದೈತಮ್ಮನಲ್ಲಿ ಬರ್ತಾ ಇರೋದು?
ದೈತಮ್ಮ ದೈತಮ್ಮ ಬರ್ತಾ ಇರೋದು.
ಹಾಂ,
ಅಮ್ಮಂಗೆ ಹಂದಿ ಹೊಡೆದ್ಮೇಲೆ ಮುಂದೆ ಬರೋದು ಅಮ್ಮ.
ಓ ಆ ಥರ.
ಹೌದು, ಎಷ್ಟನ ಹೊಡಿಬೋದು ಅಮ್ಮಂಗೆ, ಅದೇ ದಾಟ್ಕೊಂಡೇ ಬರೋದು ನಮ್ಮಮ್ಮ.
ಎಷ್ಟು ಹಂದಿ ಹೊಡಿಬೇಕು? ಹಂದಿಗಳನ್ನ ನಟ್ಕೊಂಡು
ಹೌದು, ಇಲ್ಲ ಬರೋದಿಲ್ಲ ಅಮ್ಮ, ಅಲ್ಲೇ ಇರ್ತಾರೆ ಬೇಕಾರೆ.
ಹಾಂ, ಎಲ್ಲಿ ಹೋಗ್ತಾ ಇದೆ ದೇವ್ರೀಗ?
ಈ ಫುಲ್ ಇಡೀ ಊರು ಸುತ್ಕೊಂಬರುತ್ತೆ ಇಲ್ಲಿ, ಫುಲ್ ಊರು ಸುತ್ಕೊಂಬರುತ್ತೆ ಈಗ.
ಹಾಂ, ಸೊ ಊರು ಸುತ್ಕೊಂಬಂದ್ರೆ ದಾರಿ ದಾರಿ ಹೊಡಿತಾನೆ ಇರ್ತಾರೆ ಇಡೀ ಊರು.
ಹೊಡಿತಾ ಇರ್ತಾರೆ. ಹೌದು. ಹ್ಞೂ.
ಸ್ನೇಹಿತರೆ ನೋಡಿ, ಇದೆ ಮಾಯಮ್ಮ ದೇವಿ ಸನ್ನಿಧಿ, ಹುಳ್ಳೇನಹಳ್ಳಿ, ಇದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಒಳಗಡೆ ಹೋಗೋಣ, ತಾಯಿ ಮಾಯಮ್ಮನ ಆಶೀರ್ವಾದ ತಗೊಳ್ಳೋಣ. ಮಾಯಮ್ಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಒಳ್ಳೇದಾಗ್ಲಿ.
ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಚೆನ್ನಾಗಿ ಕೊಣಸು ನನ್ನ ನೀನು ನಿನ್ನ ನಾನು.
ಈಗ ಈ ಭಾಗದವರೇ ಆದ ನಾಗಮಂಗಲದ ತಾಲೂಕಿನವರು, ಆಲ್ತಿ ಗ್ರಾಮದವರಾದ ನಮ್ಮ Nagamangala Jayaram ಅವ್ರು ಬಂದವ್ರೆ. ಅವ್ರು ಬೇರೆ ಯಾರು ಅಲ್ಲ ಸ್ನೇಹಿತರೆ, ಬೌ ಬೌ ಬಿರಿಯಾನಿ ಖ್ಯಾತಿಯಿಂದ ಇಡೀ ವರ್ಲ್ಡ್ ಫೇಮಸ್ ಆಗಿರೋಂಥವ್ರು, ಬೌ ಬೌ ಬಿರಿಯಾನಿ ಖ್ಯಾತಿ ಹಾಸ್ಯ ನಟ ನಮ್ಮ Nagamangala Jayaram ಅವರು. ಅವ್ರು ಬಂದವ್ರೆ. ಅಣ್ಣ ಸ್ವಾಗತ, ನಿಮ್ಮೂರಿಗೆ ನಿಮಗೆ ಸ್ವಾಗತ.
ಕನ್ನಡ ಕುಲಕೋಟಿಗೆ ಈ ಬೌಬೋ ಬಿರಿಯಾನಿ ಖ್ಯಾತಿ ಜಯರಾಮ್ ಮಾಡುವ ಶರಣು ಶರಣು ಶರಣಾರ್ಥಿಗಳು.
ನಮಸ್ಕಾರ ಸರ್.
ಹಂಗೆ Kalamadhyama ದ ಪರಮಣ್ಣ ಅವ್ರಿಗೂ, ಸವಿತಾ ಮೇಡಮ್ವ್ರಿಗೂ ಮತ್ತು ಕ್ಯಾಮ್ರಾ ಸಾರ್ಗೂ ಶರಣು ಶರಣಾರ್ಥಿಗಳು. ಹಾಗಾಗಿ ನಮ್ಮೂರಿಗೆ ಬಂದಿದ್ದೀರಿ, ನಮ್ಮ ದೇವ್ರಿಗೆ ಬಂದಿದ್ದೀರಿ ಅಂದರೆ ಒಂದು ಇತಿಹಾಸ ಏನು ಅಂದರೆ, Nagamangala taluk, Mandya ಜಿಲ್ಲೆ. ಅಂದರೆ ಇದು ದೇವಾಲಯಗಳ ನಾಡು. ಇದು ಹುಲ್ಲೇನಹಳ್ಳಿ ಮಾಯಮ್ಮ ದೈತ್ಯಮ್ಮ, ಮತ್ತು ಇಲ್ಲೇ ಪಕ್ಕದಲ್ಲೇ ದಂಡಿಗನಹಳ್ಳಿ ವರದರಾಯ ಸ್ವಾಮಿ ತುಂಬ ಫೇಮಸ್ಸು. ಅಷ್ಟೇ ಅಲ್ಲ, ನಾಗಮಂಗಲ ತಾಲೂಕಲ್ಲಿ ಆದಿಚುಂಚನಗಿರಿ, ಅದು ತುಂಬ ಐತಿಹಾಸಿಕ ಸ್ಥಳ.
ಸ್ಥಳ
ಇಲ್ಲಿ ಸೋಮನಳ್ಳಮ್ಮ ಅಂತ ಇದೆ ಚಿಣ್ಯದ ಪಕ್ಕ, ಅಲ್ಲೂ ಹಿಂಗೆ ತುಂಬ ಜನ ಭಕ್ತರು ನಡ್ಕೋತಾರೆ. ಈ ಕಂಬದ ನರಸಿಂಹ ಇಲ್ಲಿ ನಮ್ಮ ಕೋಟೆ ಬೆಟ್ಟ ವೆಂಕಟರಮಣ ಸ್ವಾಮಿ, ಕಂಬದ ನರಸಿಂಹ ಇಡೀ ವರ್ಲ್ಡ್ ಫೇಮಸ್ಸು.
ಕಂಬದ ನರಸಿಂಹ
ಅಲ್ಲಿ ಇಲ್ಲಿ ಒಟ್ಟಿನಲ್ಲಿ ನಾಗಮಂಗಲ ತಾಲೂಕೇ ಹಾಗೆ. ಆ ಕಡೆ ಅದ್ನಿಕಲ್ ಹನುಮಂತರಾಯ, ಈ ಕಡೆ ಆಲ್ತಿ ಮಲ್ಲಪ್ಪ, ಮಲ್ಲಿಕಾರ್ಜುನ ಸ್ವಾಮಿ ಪ್ರವಾಸೋದ್ಯಮಕ್ಕೆ ಸೆಲೆಕ್ಟ್ ಆಗಿದೆ ಇವೆಲ್ಲ ಈ ಕ್ಷೇತ್ರಗಳೆಲ್ಲ.
ಹಾಂ, ನಿಮ್ಮೂರು. ಹಾಂ ಹಾಂ ಹಾಂ
ಆಮೇಲೆ ಗರುಡ ಸ್ವಾಮಿ ಬಿಂಡಿಗ್ನುಲ್ಲೆ, ಕಂಬದಳ್ಳಿ, ಅಲ್ಲಿ ಜೈನ ದೇವಾಲಯಗಳು ನೋಡಿ, ಏನಿಲ್ಲ ಇಲ್ಲಿ, ಎಲ್ಲ ಇದೆ.
ಹ್ಞೂ ಬಿಂಡಿಗ್ನವಿಲೆ.
param ಸಾರ್ ಜೊತೆ ಮಾತಾಡಬೇಕಾದ್ರೆ ಈ ಹೆವಿ ಎನರ್ಜಿ ಬಂದ್ಬಿಡುತ್ತೆ. ಯಾಕೆಂದರೆ ಅವರೆಲ್ಲ ಅಂಥ ಅಟ್ರಾಕ್ಷನ್ನು ಪವರು ಇದೆ.
ಏನು ಮಾಯಮ್ಮನ ಕತೆ ಇದೆ? ದೈ ದೈತ್ಯಮ್ಮ ಮಾಯಮ್ಮ ಇಬ್ಬರು ಒಟ್ಟಿಗೆ ಅವರಲ್ಲ ಹೆಣ್ಮಕ್ಳು.
ಆ ದೈತಮ್ಮ ಮಾಯಮ್ಮ ಅಂದರೆ ಮಾಯಮ್ಮ ದೇವತೆ, ಈ ದೈತಮ್ಮ ಅನ್ನೋದು ಒಂದು ರಾಕ್ಷಸಿ. ಆ ದೇವತೆಗಳ ಕಥೆನೇ ಒಂದು ಜನಪದ ಕಥೆ ಇದೆ. ಈ ತಾವೆಲ್ಲ ಕೇಳಿರ್ಬೋದು, ಈ ಕಡೆ ತುಂಬ ಭಾಗದಲ್ಲಿ ಕರಿಬಂಟನ ಕಾಳಗ ಅಂತ ಮೇಳವನ್ನು ಮಾಡೋರು. ಆ ರೂಪಕದಲ್ಲಿ ಈ ಕತೆ ಬರುತ್ತೆ. ಏನು ಮಾಯಮ್ಮ ದೈತಮ್ಮನ ಕತೆಗಳು ಬರ್ತದೆ. ಇಲ್ಲಿ ದೈತಮ್ಮನಿಗೆ ಮಾಯಮ್ಮನಿಗೆ ಸಿಹಿ ಎಡೆ, ದೈತಮ್ಮನಿಗೆ ಹಂದಿ ಕುರಿ ಮೇಕೆಗಳನ್ನೆಲ್ಲ ಕುಯ್ತಾರೆ. ಇದೆಲ್ಲ ನೀವು ಅಲ್ಲಿ ಗಮನಿಸ್ಕೋಬೋದು. ಈಗ ಆಗ ಆಲ್ರೆಡಿ ಇದೆಲ್ಲ ಬಲಿ ಹಾಕೊಂಬತ್ತಾ ಇದ್ದಾರೆ.
ಕರಿಬಂಟನ ಕತೆ,
ಕರಿಬಂಟನ ಕಾಳಗ ಅಂತ ಎಂಟು ಭಾಗ ಮಾಡಿ ಕೂಗ್ಕೊಂಡು ಹೊರಟ್ಬಿಡುತ್ತೆ ಜನಗಳು ಕೇಳಂಗೆ. ಏಳೂರವ್ರಿಗೆ ಏಳು ಪಾಲು, ನನಗೊಂದು ಎಂಟು ಪಾಲು ಅಂತ ಹೊರಟ್ಬಿಡುತ್ತೆ. ಆ ದೇವತೆ ಇರುತ್ತಲ್ಲ, ಅದಕ್ಕೆ ಇವನ ಮೇಲೆ ಅನುಕಂಪ, ಏನಾರು ಮಾಡಲೇಬೋದು, ಇದನ್ನ ಇವನ್ನೇನಾರು ಮಾಡಿ ರಕ್ಷಿಸಬೇಕು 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 ಅಂತ ಬರ್ತಿರುತ್ತೆ. ಇಲ್ಲಿ ಎಂಟು ಗುಡ್ಡೆ ಮಾಂಸ ಮಾಂಸ ಆಗಿರುತ್ತೆ. ಆಗ ಆ ಆತ್ಮ ಕೇಳ್ತಾಳೆ, ನಿನ್ನ ಹಂಗೂ ನಾನು ಬದುಕಿಸ್ತೀನಿ ನನ್ನ ಮಂತ್ರಶಕ್ತಿಯಿಂದ ಅಂತ. ಕರಿಬಂಟ ಕೇಳ್ಕೊತಾನೆ, ಬ್ಯಾಡಿ, ಈ ದೇಹ ಆ ರಾಕ್ಷಸನ ಎಂಜಲಾಗಿದೆ, ಬ್ಯಾಡಿ, ಭಗವಂತ ನನಗೆ ಇನ್ನೊಂದು ಜನ್ಮ ಕೊಡ್ತಾನೆ ಅಂದ್ಬಿಟ್ಟು ಅಲ್ಲಿಗೆ ಸಮಾಪ್ತಿ ಮಾಡುತ್ತೆ. ಆ ದೇವತೆನೇ ಮಾಯಮ್ಮ, ಆ ಉದ್ದಂಡಿ ರಾಕ್ಷಸನೇ ದೈತಮ್ಮ. ಅವಳ ಶಾಂತಿಗೋಸ್ಕರ ಜನರು ಆ ಕುರಿ ಕೋಳಿ ಬಲಿಗಳನ್ನ ಕೊಡ್ತಾರೆ ಅನ್ನೋ ಪ್ರತೀತಿ ಇದೆ. ಅಂದರೆ ಜನಪದ ಕತೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಬೋದು. ಇದು ಡ್ರಾಮಾ ಇದೆ. ನೀವು ತುಮಕೂರು ಜಿಲ್ಲೆಯಲ್ಲಿ ತುಂಬ ನಾನು ನಾಟಕಗಳನ್ನ ನೋಡಿದ್ದೀನಿ. ಇದು ಕರಿಬಂಟನ ಕಾಳಗ.
ಕರಿಬಂಟನ ಕಾಳಗ.
ಈ ಕಾಳಗದಲ್ಲಿ ಅದೇ ಪ್ರತೀತಿ, ಅದೇ ಮಾಯಮ್ಮ ದೈತಮ್ಮ.
ಬರ ಬರ ಬಿಟ್ಟು ವಕೀಲರಿಗೆ ಬಿಡಪ್ಪ.
ಸಣ್ಣಗೌಡ.
ಸಣ್ಣಗೌಡ್ರು ಯಾವ ಊರಿನವರು?
ಎಂ ಮನಗನಹಳ್ಳಿ. ಇದು ಈ ದೇವರ ಹಬ್ಬ ನಡೀತದೆ ಇಲ್ಲಿ ಒಂದು ವರ್ಷಕ್ಕೆ ಒಂದ್ ಸಾರಿ. ಅವಾಗ ಹರಕೆ ಮಾಡ್ಕೊಂಡ್ರವರೆಲ್ಲ ಇದನ್ನ ತೀರಿಸಿ ಅವ್ರ ಮನೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಹ್ಮ್ ಇಲ್ಲಿ ಹಂದಿ ಮಟನು ಪಿಗ್ಗು ಗೊತ್ತಾ?
ಈಗ ಏನ್ ಬೇಯಿಸ್ತಾ ಇದೀರಿ? ಅಂದಿ ಅಪ್ಪ ಪೋರ್ಕು
ಹಾ ಹಾ ಅದೇ.
ಎಷ್ಟು ಕೆಜಿ ಬೇಯಿಸ್ತಿದ್ರಿ?
ಇಲ್ಲಿ ಒಂದೂವರೆ ಕ್ವಿಂಟಾಲ್ ಇದೆ.
ನೂರೈವತ್ತು ಕೆಜಿ.
ಹೌದು.
ನೂರ ಐವತ್ಮೂರು ಕೆಜಿ. ಓಕೆ, ಒಂದೂವರೆ ಕ್ವಿಂಟಲ್ ಬೈತಾ ಇದೆ ಈಗ.
ಹಾ, ಒಂದ ಐನೂರು ಜ ಜನ.
ಎಷ್ಟು ಜನಕ್ಕೆ? ಸೊ ಅದಕ್ಕೆ ಈಗ ರೈತರಿಗೆ ಈಗ ಒಕ್ಕಲ್ತನ ಎಲ್ಲ ಮುಗಿದು ಸ್ವಲ್ಪ ಬಿಡುವಿರ್ತದೆ, ಮತ್ತೆ ಮಳೆ ಇರಲ್ಲ, ಎಲ್ಲರೂ ಸಂಬಂಧಿಕರು ಸೇರಿಸ್ಕೋತಾರೆ,
ಹೌದು, ಮಳೆ ಇರಲ್ಲ, ಸೇರಿಸ್ಕೊಂಡು ಆ ದೇವ್ರನ್ನ ಆರಾಧಿಸೋದು, ಇದು ಏಕ ನಡ್ಕೊಂಬಂದಿರೋ ಪದ್ಧತಿ, ಪರಂಪರೆ.
ಪರಂಪರೆ. ಹ್ಮ್ ಹ್ಮ್
ಈಗ ಮಳೆಗಾಲದಲ್ಲೂ ಕೆಲವು ಕಡೆ ಹಬ್ಬ ಮಾಡ್ತಾರೆ, ಅದು ಕಮ್ಮಿ ಕಮ್ಮಿ ಮಾಡ್ತಾರೆ. ಈಗ ನೀವು ಈ ಯಾವುದೇ ಒಂದು ಊರಿಗೆ ಹೋದ್ರೂ ಈ ಥರ ಜಾತ್ರೆಗಳನ್ನ ನೋಡ್ಬೋದು, ಯಾ ಈ ಥರ ಕಾರ್ಯಕ್ರಮಗಳನ್ನ ನೋಡ್ಬೋದು.
ಇರ್ತವೆ. ಹಾಂ ಹಾಂ ಅದಕ್ಕೆ ಭಾಳ ಮುಖ್ಯ ಕಾರಣ ಒಕ್ಕಲ್ತನ ಮುಗಿದಿರ್ತದೆ,
ಯಾಕೆ ಕೆಲಸ ಮುಗ್ದಿರುತ್ತೆ, ಈ ಸಮಯದಲ್ಲಿ ಜನ ಫ್ರೀ ಇರ್ತಾರೆ, ಮನರಂಜನೆ ಬೇಕು, ದೇವ್ರನ್ನ ಮಾಡಬೇಕು, ಆ ಅವ್ರ ಹರಕೆನ ತೀರಿಸ್ಕೋಬೇಕು.
ಅವ್ರಿಗೊಂದು ಮನರಂಜನೆ ಬೇಕು, ಇವಾಗ ಸಮಯ ಇರುತ್ತೆ. ಹಾಂ
ಕಾಲ ಕೂಡ ಬಂದೈತೆ. ಅವಾಗ ನೋಡಿ ಮಳೆಗಾಲ ಇರುತ್ತೆ, ಆ ಸಮಯದಲ್ಲಿ ಮಾಡೋಕೆ ಹೋದರೆ ಮತ್ತು ವ್ಯವಸಾಯದ ಕೆಲಸ ಇರುತ್ತೆ, ದನ ಕರುಗಳು ಗದ್ದೆ ಹೊಲ ಅದೆಲ್ಲ ಇರುತ್ತೆ.
ಹಾಂ
ಈಗ ಮಾಡಿದ್ರೆ ಸ್ವಾಮಿಗೂ ಸಲ್ತು, ಏನು ನಾನು ಕ್ಷೇಮ ನಿಮ್ಮ ಕ್ಷೇಮಕ್ಕೆ ತಿಳಿಸಿ, <laughs> ಉಭಯ ಕುಶಲೋಪರಿ ಆ ಥರ ಇರುತ್ತೆ.
ಉಭಯ ಕುಶಲೋಪರಿ. ಓಕೆ.
ಈಗ ಅವ್ರಿಗೂ ಫ್ರೀಯಾಗಿರುತ್ತೆ, ಭಗವಂತನೂ ಆರಾಧಿಸ್ದಂಗೆ ಆಯ್ತದೆ, ನೆಮ್ಮದಿಯಿಂದ ಇವ್ರ ಹರಕೆ ತೀರಿಸ್ದಂಗೆ ಆಗತ್ತೆ. ಹಾಗಾಗಿ ಈ ಸಮಯದಲ್ಲಿ ಹೆಚ್ಚು ಜಾತ್ರಾ ಮಹೋತ್ಸವಗಳು ಆದ್ಯಂತ.
ಓ, ಇಡೀ ಕರ್ನಾಟಕದಾದ್ಯಂತ. ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಕೊಪ್ಪಳದ ಗವಿಮಠದ ಜಾತ್ರೆ, ಸುತ್ತೂರು, ಈ ಕಡೆ ಮೈಸೂರು ಸುತ್ತೂರು ಜಾತ್ರೆ.
ಅಯ್ಯೋ, ಆ ಜಾತ್ರೆಯ ತೋರಿಸೋದು ನಿಮ್ಮ ಯೋಗ, ನೋಡೋದೆಲ್ಲ ನಮ್ಮ ಯೋಗ.
ಈ ನಮ್ಮೂರಂತೂ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಅಯ್ಯೋ, ಭಗವಂತಂದೇ ಪ್ರಸಾದ, ನೀವೆಲ್ಲಿ ಬೇಕಾದ್ರೂ ಮಾಡ್ಬೋದು.
ಅಬ್ಬಾ ನೋಡಿ, ನಮ್ಮ ಹಳ್ಳಿಗರು, ಹಳ್ಳಿ ಜನಪದರು ಎಷ್ಟು ಮುಕ್ತವಾಗಿದ್ದಾರೆ ನೋಡಿ.
ಹ್ಮ್ ಹೌದು ಗುರುಗಳೇ, ನಮಸ್ತೆ. ನಮಸ್ತೆ ನಮಸ್ತೆ ಗುರುಗಳೇ.
ಇವ್ರು ನಮ್ಮ ತಂದೆ, ಅದೇ ಇವ್ರು ಫ್ರೇಮಲ್ಲಿ ಮಾಡ್ತಾರಲ್ಲ
ತೆಂಗಿನ ಸಸಿ ಬೇಕಾದ್ರೆ ಹೇಳಿ ಕೊಡ್ತೀವಿ.
ನೋಡವ್ರ ಎಕ್ಸ್ಪೀರಿಯನ್ಸ್ ಹೆಂಗ ತಿರುಗ್ತಾರೆ ತಿರುಗಿಸ್ತಾರೆ. ಅವ್ರಿಗೆ ಗೊತ್ತಿದೆ.
ಸರ್. ಏನು ನಿಮ್ಮ ಏನು ಫುಲ್ ಫೋರ್ಸಲ್ಲಿ ತಿರ್ಸ್ತಾ ಇರಲಿ, ಎಷ್ಟು ಎಕ್ಸ್ಪೀರಿಯನ್ಸ್ ನಿಮಗೆ?
ರವಿಕುಮಾರ್ ಸರ್. ಒಂದು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್.
ಹಾಂ, ಹಂದಿ ಮಾಂಸ ಬೇಯಿಸೋದ್ರಲ್ಲಿ
ಟ್ವೆಂಟಿ ಫೈವ್. ಹಂದಿ ಮಾಂಸ ಅಲ್ಲ, ಮಟನ್ ಐಟಮ್ ಎಲ್ಲಾನು.
ಏನು ನಿಮ್ಮ ಪ್ರೊಫೆಷನು?
ನಮ್ಮದು ಹೋಟ್ಲ್ ಇದೆ ಸರ್ ನಮ್ಮದು.
ಎಲ್ಲಿದೆ ಹೋಟ್ಲು?
ಇಲ್ಲಿ ನಮ್ಮದು ಕಡಬಗೆರೆ ಕ್ರಾಸ್ ಮಾಗಡಿ ರೋಡಲ್ಲಿ ಸರ್. ಹಂದಿ ಮಾಂಸ ಪೋರ್ಕ್ ಫ್ರೈ.
ಫ್ರೈ.
ಹೌದು, ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸ್ ಮೇಲೆ ಆಗುತ್ತೆ ಸರ್.
ಓಕೆ, ಇನ್ನೂ ಎಷ್ಟೊತ್ತಾಗುತ್ತೆ?
ಇನ್ನು ಇಪ್ಪತ್ತು ನಿಮಿಷ ಬೇಕಿದೆ. ಇನ್ನು ಮಸಾಲೆ ಇನ್ನು ಇವಾಗ ಹಾಕಿದ್ದಾರೆ ಹಸಿ ಮಾಂಸ.
ಓಕೆ, ಒಳ್ಳೆ ಮಸಾಲೆ ಇಟ್ಕೊಂಡಿದೆ.
ಇವಾಗ ಇನ್ನೂ ನೀರು ಡ್ರೈ ಆಗಬೇಕು. ನೀರು ಡ್ರೈ ಆದಮೇಲೆ ಇದು ರೆಡಿ ಆಗುತ್ತೆ ಸರ್.
ಓ, ಇದು ನೀರು ಹಿಂಗೆ ಹೋಗುತ್ತೆ.
ಹೌದು, ಇನ್ನೂ ನೀರು ಡ್ರೈ ಆಗಬೇಕು, ಇನ್ನೂ ಮಸಾಲೆ ಹಾಕ್ಬೇಕು, ಅದು ಕಾಯಿ ಮಸಾಲೆ ಹಾಕಬೇಕು.
ಹಾಂ ಹಾಂ
ಅದಾದ್ಮೇಲೆ ರೆಡಿ ಆಗುತ್ತೆ ಸರ್.
ಇಲ್ಲಿ ದೈತಮ್ಮಂದು ದೇವ್ರು ಮಾಡಿದ್ದೀವಿ. ತೆಂಬಿಟ್ಟು ಮಾಡಿ ಮತ್ತು ಅಲ್ಲಿ ಗಂಗೆ ಪೂಜೆ ಮಾಡ್ಕೊಬಂದು ಇದು ದೇವ್ರ ನೀರು ತಂದು ಅಲ್ಲಿಂದ ಬ ಕೆರೆ ತವಿಂದ ತೆಂಬಿಟ್ಟು ತಂದು ಮಾಡಿ ಮತ್ತೆ ದೇವ್ರಿಗೆ ಎದುರೆತ್ಬಿಟ್ಟು ಇದು ಮಾಯಮ್ಮಂದೊಂದು, ಚಿಕ್ಕಮ್ಮಂದೊಂದು, ದೈತಮ್ಮನಿಗೊಂದು ತೆಂಬಿಟ್ಟು ಮಾಡಿ ಪೂಜೆ ಮಾಡ್ತಾ ಇದ್ದೀವಿ.
ಹಾ, ಪೂಜೆ ಮಾಡ್ತಾ ಇದ್ದೀರಾ.
ಹಾಂ, ಮಾಡಿದ್ದೀವಿ.
ಆಮೇಲೆ ಈ ತೀರ್ಥನ ಏನ್ ಮಾಡ್ತೀರಾ?
ಈ ತೀರ್ಥ ಮರಿಗಳು ಇದು ಮಾಡ್ತೀವಲ್ಲ, ಆ ಮರಿಗಳಿಗೆ ಹಾಕಿ ಒದರಿಸ್ತೀವಿ. ಮೇಕೆ ಮರಿಗೆ ಅದಕ್ಕೆ ಪಾದ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಅದಕ್ಕೆ ಇದನ್ನ ತೀರ್ಥ ಅದ್ರ ಮೇಲೆ ಹಾಕಿದ್ರೆ ಅದು ಸ್ವಲ್ಪ ಹೊತ್ತು ಬಿಟ್ಟು ಮೈಯೆಲ್ಲ ಒದರುತ್ತೆ.
ಹಾ, ಒದರುತ್ತೆ.
ಹಾಂ, ಆಮೇಲೆ ಅದನ್ನ ಕಟ್ ಮಾಡ್ತೀವಿ.
ಹಾ, ಅಯ್ಯಯ್ಯಪ್ಪ.
ಒದ್ರಿಲ್ಲ ಅಂದ್ರೆ
ಒದ್ರಿಲ್ಲ ಅಂದ್ರೆ ಒದ್ರ ಗಂಟೆ ವೆಯ್ಟ್ ಮಾಡ್ತೀವಿ. ಹಾಂ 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 ಹಾಂ
ಸೊ ಇದೇ ಗ್ರೀನ್ ಸಿಗ್ನಲ್. ನೀರ್ ಹಾಕಿ ತಲೆ ಒದರ್ಸ್ಬಿಡೋದು, ತಲೆ ಒದರದೆ ಮುಗಿದ ಕತೆ.
ತಗೊಳ್ಳಿ ತಗೊಳ್ಳಿ ನನ್ನ ಅಂತ ಅದು ಅರ್ಥ.
ಸೊ ಅದ್ರ ಅದ್ರ ಜೀವ ಉಳಿಸ್ಕೊ ಅದ್ರ ಜೀವ ಉಳಿಸ್ಕೋಬೇಕು ಅಂದ್ರೆ ಅದು ಒದರ್ಬಾರ್ದು.
ಆದ್ರೂ ಒದ್ರಬಾರ್ದು.
ಎಲ್ಲ ಕುರಿಗಳಿಗೆ, ಮೇಕೆಗಳಿಗೆ, ಹಂದಿಗಳು ನಾನು ಹೇಳ್ತಾ ಇದ್ದೀನಿ, ಯಾರು ದಯವಿಟ್ಟು ತಲೆ ಒದರ್ಬೇಡಿ, ಒದ್ರದೆ ಕಜಕ್ ಮಾಡ್ಬಿಡ್ತಾರೆ ಇವರು.
ಅಲ್ಲ, ಒದ್ರಿಲ್ಲ ಅಂದ್ರೆ ನೀವು ಉಪವಾಸ ಬೀಳ್ತೀರಲ್ಲ.
ಹಾ, ಅಷ್ಟೇ.
ಆ ಥರ ಮಾಡಿದ್ಯಾ?
ಹಾ, ಇದ್ರಲ್ಲಿದೆ.
ಸೊ ಎಲ್ಲ ಪವರ್ ಇದ್ರಲ್ಲಿದೆ ಈಗ, ಎಲ್ಲ ಇದ್ರಲ್ಲಿದೆ ಪವರ್, ತಲೆ ಒದರ್ಸೋ ಪವರ್.
ಹಾ, ಇದೆ. ಹಾ ಹಾ, ಇದ್ರಿಂದನೇ.
ಸೊ ಈಗ ನಮ್ಗೆ ಊಟ ಸಿಗ್ತಾರೆ ಇದರಿಂದಾನೆ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಅಂದ್ರೆ ಆ ಎಲ್ಲ ನದಿಗಳ ನೀರು ಈ ಗಂಗೆ ಒಳಗಿರುತ್ತೆ ಅನ್ನೋ ಭಾವನೆ ಅಲ್ವೇ? ಗಂಗೆಗೇನು ಸಾಧಾರಣವಾದ ಶಕ್ತಿಯ?
ಹಾಂ ಹಾಂ
ಒದರ್ದಾಗ್ಲೇ ಇವರು ಕಟ್ ಮಾಡೋದು. ಅದ್ರ ಬಗ್ಗೆ ಒಂದು ಸಿನಿಮಾನು ಮಾಡಿದ್ರಲ್ಲ ನಮ್ಮ ಸಿನಿಮಾದವರು, ಟಗರು ಪಲ್ಯ, ಅದು ಒದ್ರಲ್ಲ ಇವ್ರು ಬಿಡಲ್ಲ.
ಹಾಂ ಹಾಂ
ರೇ ಸ್ವಾಮಿ, ತಲೆ ಒದ್ರೋದ್ ಬೇಡ್ವಾ ಕಡಿಯಕ್ಕೆ?
ಮತ್ತೀಗ ಏನ್ ಮಾಡ್ತೀರಾ?
ಮಚ್ಚಿಳಿಸ್ತೀನಿ.
ಒದರ್ತಾ ಬೇಗ ಅಥವಾ ಕಾಯಿಸುತ್ತಾ?
ಇಲ್ಲ, ಬೇಗ ಒದರ್ತು.
ಕೆಲವು ಕಾಯಿಸ್ತಾವಂತೆ,
ಕಾಯಿಸ್ತವೆ ಅಂದ್ರೆ ಏನೋ ಇನ್ನು ಬೇರೆ ಬೇರೆ ಹರಕೆಗಳು ಇಟ್ಕೊಂಡಿರ್ತಾರೆ, ತೀರ್ಸಿರಲ್ಲ. ಇಲ್ಲಾಂದ್ರೆ ಅವ್ರಿಗೆ ಅದು ಮರಿ ಸಣ್ಣ ಇರುತ್ತೆ, ಅವ್ರಿಗೆ ಪ್ರೀತಿ ಆಗಿರಲ್ಲ ದೇವ್ರಿಗೆ. ಹಂಗ.
ದೇವ್ರಿಗೆ ಪ್ರೀತಿ ಆಗಿರಲ್ಲ.
ಓಹೋ,
ಅದ್ ನೋಡಿ ಯಾವ ಇಂಥದ್ದವನು ಅವನಂತ
ಈಗ ದಾನ ಕೊಡ್ಬೇಕಾದ್ರೆ ಒಳ್ಳೇದು ಕೊಡು, ಹಂಗೆ ನೀನು ದಾನ ಕೊಡ್ತೀಯ ಅಂತ ಏನು ಇನ್ನು ಇವಾಗ್ಲೂ ನಾಳೆನೋ ಸಹಾಯ ಮರಿ ತಂದಿದ್ಯಾ?
ಹಾ, ಇಲ್ಲ ಅಂದ್ರೆ ಸುಮ್ನಿರು.
ದೇವ್ರು ನೋಡುತ್ತದನ್ನ,
ಹಾ,
ಹಾ
ಯಾವನ ನೀನು?
ಏನು ಇಷ್ಟೊಂದು ಕಂಜೂಸು, ಧಾರಾಳತನ ಮಾಡೋ, ದೇ ಕೊಡೋದು ನಾನು ಕೊಡ್, ನೀನು ವಾಪಸ್ ಕೊಡೋಕ್ಕೇನೋ, ನಾನು ಅಷ್ಟು ಕೊಡ್ತೀನಿ, ನೀನು ಇಷ್ಟು ಕೊಡೋಕ್ಕೇನೋ ಅನ್ನೋ ಭಾವನೆ.
ಹಾ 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 ಹಾ. ಸೊ ಅಲ್ಲಿ ಗಂಟೆ ಏನಾಗ್ತದೆ, ದೇವರು ಆ ಮರಿಗೆ ತಲೆ ಒದರಕ್ಕೆ ಅವಕಾಶನೇ ಕೊಡಲ್ಲ, ಆ ಮನ್ಸೇ ಕೊಡಲ್ಲ ಆ ಥರ.
ಆಹಾ, ಕೊಡಲ್ಲ, ಒದ್ರಲ್ಲ.
ಓ, ಹರಕೆ ಎಲ್ಲ ಕ್ಲಿಯರ್ ಇರಬೇಕು,
ಹ್ಮ್ ಏನಾದ್ರೂ ಆಮ್ಯಾಕ ಇನ್ನು ಏನಾದ್ರು ಓದ್ರಿಲ್ಲ ಅಂದ್ರೆ ನಾವ್ ಯಾವ್ದಾದ್ರು ಜ್ಞಾಪಿಸ್ಕೊಂಡು ಹೇಳಿದ್ರೆ ಆಮೇಲೆ ಇನ್ನೊಂದ್ಸಲ ಇನ್ನೊಂದ್ಸಲ ಹಾಕಿದ್ರೆ ಅವಾಗ ಒದರುತ್ತೆ.
ಆ ಥರ ಆಗುತ್ತೆ.
ಹ್ಮ್
ವಾವ್, ಈಗ ಹಳೆವೆಲ್ಲ ಬರ್ಬೇಕು ಈಗ ಫ್ಲಾಶ್ ಬ್ಯಾಕ್ ತಲೆಗೆ, ಆ ಥರ.
ಹೌದು ಹೌದು ಹೌದು. ನಾನು ಏನೇನು ಮಾಡಿದ್ದೀನಿ, ನಾನು ಇನ್ನೇನು ಯಾವ್ಯಾವ್ದು ಹರಕೆ ಕಟ್ಕೊಂಡು ಮರ್ತು ಬಿಟ್ಟಿದ್ದೀನಿ, ಅದು ಯಾವಾಗಲೂ ಕಷ್ಟ ಬಂದಿತ್ತು ಅವಾಗಲೂ ಒಂದು ಹರಕೆ ಕಟ್ಕೊಂಡಿರ್ತೀನಿ, ಈಗ ಸರಿಯಾಗಿದೆ ಮರ್ತು ಬಿಟ್ಟಿರ್ತೀನಿ.
ಹಾಂ ಹಾಂ
ಹಂಗೆ
ಜ್ಞಾಪಿಸ್ಕೋ, ಮಾಡು.
ಹಾಂ
ಹರಕೆ ತೀರ್ಸೋಕ್ಕೆ ಹನ್ನೆರಡು ವರ್ಷ ಟೈಮ್ ಐತೆ, ಮಾಡು.
ಹನ್ನೆರಡು ವರ್ಷ ವ್ಯಾಲಿಡಿಟಿ ಇದೆ ಅದಕ್ಕೆ, ಎಕ್ಸ್ಪೈರ್ ಆಗಲ್ಲ.
ಅದಕ್ಕೆ
ಹನ್ನೆರಡು ಗಂಟೆ ಹನ್ನೆರಡು ವರ್ಷ ಇರ್ತದು.
ಹ್ಞೂ
ಏನಿಲ್ಲ, ನಾವಿರೋ ಗಂಟನೇ ಇರುತ್ತದು.
ಹನ್ನೆರಡು ವರ್ಷನೂ ಅಲ್ಲ,
ನಾವಿರೋ ತನಕ life time
life time warranty ಇರುತ್ತೆ.
ನಾವು ತೀರ್ಸೋ ಗಂಟ ಇರುತ್ತದು.
ತೀರ್ಸಗಂಟ ಕೊಟ್ಟು ತೀರ್ಸ್ಲೇಬೇಕು.
ಹ್ಮ್ ತೀರ್ಸ್ಲೇಬೇಕು, ಹರಕೆ ಕಟ್ಟಿದ್ಮೇಲೆ ತೀರ್ಸ್ಲೇಬೇಕು.
ಹೌದು, ಹಸು ಕಳೆದೋಗಿರುತ್ತೆ, ಅಪ್ಪ ನಮ್ಮ ಹಸು ಸಿಕ್ಬಿಟ್ರೆ ಸಾಕು ಅಂತ ಕಟ್ಬಿಟ್ಟಿರ್ತಾರೆ, ಹಸು ಸಿಕ್ಬಿಡುತ್ತೆ, ಬಂದ್ಬಿಡುತ್ತೆ ಅದೇಯ,
ಸಿಕ್ಕಿದ್ರೆ
ಹಾಂ ಹಾಂ
ಇವ್ರು ಮರ್ತು ಬಿಡ್ತಾರೆ ಅದನ್ನ.
ಅದು ಬೇಗ ಬಂದ್ಬಿಡುತ್ತಲ್ಲ.
ಇಲ್ಲಿ ಕುರಿ ತಲೆ ಒದ್ರಲ್ಲ ಇಲ್ಲಿ.
ಇಲ್ಲಿ ಕುರಿ ತಲೆ ಹೋದ್ರಲ್ಲ, ಊಟ ಇಲ್ಲ.
ಅಯ್ಯೋ, ಮಾಂಸ ಯಾರು ಊಟನೇ ಇಲ್ಲ. ಅಯ್ಯೋ, ಅದಕ್ಕೆ ದಯವಿಟ್ಟು ಯಾರ್ಯಾರು ಕುರಿ ಕಡಿತೀರಲ್ಲ ಅವ್ರ ಹರಕೆ ಹೊತ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೊತ್ಕೊಳ್ಳಿ.
ಹುಷಾರಾಗಿ ಉತ್ಕೋಬೇಕು, ತಲೆ ಹೋದ್ರಲ್ಲ ಊಟ ಇಲ್ಲ.
ಹಾ, ಇಲ್ಲ ತಲೆ ಹೋದ್ರಲ್ಲ, ಬಂದವ್ರಿಗೆ ಊಟ ಇಲ್ಲ. Very good. ಇವತ್ತು ಏನೇನು ಮಾಡಿದ್ಯಾ ಇವತ್ತು? ಏನೇನು ಮೆನು ಇವತ್ತು ನಿಮ್ಮಲ್ಲಿ?
ಇವತ್ತು ಇವತ್ತು ಕುರಿ ಮಟನ್ ಸಾಂಬಾರು, ಪಿಗ್ಗು ಮತ್ತೆ ಚಿಕನ್ನು ಮೂರು.
ಮೂರು ಮೂರು.
ಪಿಗ್ಗು ದೈತಮ್ಮನ್ಗೆ, ಮತ್ತೆ ಇದು ಮೇಕೆದು ವರದರಾಯನ್ಗೆ, ಚಿಕ್ಕಮ್ಮನ್ಗೆ ಕೋಳಿ.
ಓ, ಎಲ್ಲರೂ ಒಂದೇ ತಿನ್ನಲ್ಲ,
ಎಲ್ಲ ಒಂದೇ ತಿನ್ನಲ್ಲ, ಬೇರೆ ಒಬ್ಬೊಬ್ರು ಒಂದೊಂದು.
ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ. ಒಬ್ಬೊಬ್ರು ಚಿಕನ್ ತಿನ್ನಲ್ಲ ಅಂತಾರೆ, ಒಬ್ಬೊಬ್ರು ಮಟನ್ ತಿನ್ನಲ್ಲ ಅಂತಾರೆ.
ಅವ್ರು ಚಿಕನ್ ತಿನ್ನಲ್ಲ,
ಹಾ,
ನೋಡಿ, ಇವ್ ಯಾವ್ರು ಮಟನ್ನೇ ತಿನ್ನಲ್ಲ ಮೇಡಮ್, ಯಾವ್ರು ವೆಜ್ಜು ಮಾಯಮ್ಮನ್ ಥರ
ನಿಮ್ ಫೇವ್ರೇಟು ಹಂಗೆ. ಹಾ ಹಾ ಮಾಯಮ್ಮಂತಾರ ಅವರು.
ಅವ್ರು ತೆಂಬಿಟ್ಟು ಕೊಡೋದು.
ಹಾ ಅವ್ರ ಅವ್ರ ತೆಂಬಿಟ್ಟು ಇಲ್ಲೇ ನಿಮ್ ತೆಂಬಿಟ್ಟು ಮಾಡೋಣ ಇವತ್ತು.
ಅವ್ರು ತಂಬಿಟ್ಟು ಕೊಡೋದು.
ಸೊ ಇಲ್ಲಿ ಮಾಯಮ್ಮ ಇಲ್ಲವ್ರೆ.
ಹಾ, ದೈತಂದಿರೋ ಭಕ್ತರು ನಾವಿಲ್ಲಿದ್ದೀವಿ,
ಹಾ, ನಾವಿಲ್ಲಿದ್ದೀವಿ ದೈತಂದ್ರೆ ಭಕ್ತರು, ವರದರಾಜ ಸ್ವಾಮಿಗಳೆಲ್ಲ ಇಲ್ಲಿ ಅವ್ರೆ.
ಇಲ್ಲಿ ಅವರೇ.
ಸೊ ಒಂಥರ ಈ ದೇವ್ರುಗಳು ಮನುಷ್ಯ ತರನೇ, ಒಬ್ರಿಗೊಂದು ಟೇಸ್ಟ್ ಇಷ್ಟ, ಇನ್ನೊಬ್ರಿಗೆ ಇನ್ನೊಂದು ಟೇಸ್ಟ್ ಇಷ್ಟ ಇಲ್ಲ.
ಹೌದು, ಈಗ ಮನುಷ್ಯರಲ್ಲೇ ಮೂರು ಭಾವನೆ ಇರುತ್ತೆ.
ಹಾ
ಏನು? ಸಾತ್ವಿಕ, ರಾಜಸ, ತಾಮಸ ಗುಣಗಳಿರ್ತವೆ. ಹಂಗೆ ಒಂದೊಂದು ದೇವತೆಗಳಲ್ಲಿ ಈಗ ಭಗವಂತ ನಾರಾಯಣ ದೇವತೆಗಳ ಪಕ್ಷನ ಜಾಸ್ತಿ ವಹಿಸ್ತಾ, ಯಾಕೆ? ಅವ್ರ ಸಾತ್ವಿಕ ಗುಣ ಜಾಸ್ತಿ ಇದೆ ಅಂತ. ಅಷ್ಟೇ ಗುಟ್ಟು. ಈ ಇಲ್ಲೂ ಅದನ್ನೇ ತೋರ್ಸೋದು, ಇಲ್ಲೂ ಅದನ್ನೇ ಹೇಳೋದು.
ಹ್ಮ್ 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 ಕೊಟ್ಟು ಇವತ್ತು ಒಳ್ಳೆ ಊಟ ಇವತ್ತು ನಮಗೆ.
ಹಾ ಒಳ್ಳೆ ಊಟ.
ಖಂಡಿತ. ಈ ಈ ನೀವು ಊಟನೇ ಮಾಡೋದು ಬೇಡ, ಒಂದು ರೌಂಡ್ ಬಂದ್ಬಿಟ್ರೆ ಆ ಗಮನಕ್ಕೆ ನಿಮ್ಗೆ ಎಲ್ಲ ಎನರ್ಜಿ ಬಂದ್ಬಿಟ್ಟಿರುತ್ತೆ.
ಸ್ಮೆಲ್ಗೆ ಹೊಟ್ಟೆ ತುಂಬಾಯ್ತದೆ.
ಓಕೆ, ಎಷ್ಟು ಕೆ ಜಿ ತಂದಿದ್ದೀವಿ ಇವತ್ತು? ಫುಲ್ ಕುರಿನಾ ಅಥವಾ ಕಟ್ ಮಾಡ್ರೆ ಮಾಂಸ ತಂದಿದ್ದೀರಾ?
ಫುಲ್ ಒಂದ್ ಮೇಕೆ,
ಫುಲ್ ಒಂದು ಮೇಕೆ, ಹಾಂ,
ಹಾ,
ಅದು ಫುಲ್ ಒಂದ್ ಪಿಗ್ಗು.
ಫುಲ್ ಒಂದು ಹಂದಿ, ಹಾಂ, ಫುಲ್ ಒಂದು ಕೋಳಿ,
ಹಾ ಫುಲ್ ಅಲ್ಲ, ಒಂದ್ ಎರಡ್ ಮೂರ್ ಕೋಳಿ ಇರ್ಬೋದು.
ಫುಲ್ ಒಂದು ಕೋಳಿ.
ಎರಡು ಮೂರು ಕೋಳಿ.
ಹ್ಮ್
ಸೂಪರ್.
ಸೊ ಅದ್ರಲ್ಲಿ ಏನೇನು ವೆರೈಟಿ ಮಾಡ್ತಿದ್ದಾರೆ ಅದರಲ್ಲಿ?
ಹಾಂ,
ಏನಾದ್ರ ಸಾಂಬಾರ್ ಮಾಡ್ತಿದ್ದಾರೆ.
ಯಾರು ಮೆನು ಮಾಡೋರು, ಯಾರು ಅಡುಗೆ ಮಾಡೋರು ಯಾರು ಅದನ್ನ ಕೇಳು.
ಬೈಲ್ ತೋರ್ಸ್, ಬೈ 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 ಬೈ.
ಮೆನು ಭಟ್ರ ಅಲ್ಲಿ ಬನ್ನಿ, ಬನ್ನಿ ಭಟ್ರ.
ಅಯ್ಯಯ್ಯೋ, ಏನು ಇದು?
ಇದು ಮಟನ್ ಬೇಯ್ತಾ ಇದೆ.
ಮಟನ್ ಬೈತಾ ಇದೆ. ಕುರಿನಾ ಮೇಕೆನಾ ಇದು?
ಮೇಕೆ ಟ್ವೆಂಟಿ ಫೈವ್ ಇಪ್ಪತ್ತೈದು.
ಇಪ್ಪತ್ತೈದು ಕೆ ಜಿ.
ಹಾ
ಅಂದ್ರೆ ಇದು ನೀವು ಅಂಗಡಿಲಿ ಕಾಸು ಕೊಟ್ಟು ತಗೊಂಡಿರ್ತೀರಾ ಅಥವಾ ಬೆಳೆಸಿರ್ತೀರಾ?
ನಾವೇ ಬೆಳೆಸಿದ ಆಡ್ಮರಿನ.
ಹೌದಾ?
ಹಾ ಅವನೇ ಬೆಳೆಸಿದವನು ಇವನು.
ಬರಲಿ
ಮರಿ ಮನೆ ದಿವಸನೇ ಅಲ್ಲೇ ಮನೆ ಹತ್ರನೇ ಒದರಿಸ್ಬಿಟ್ಟು ಕರ್ಕೊಂಡ್ ಬಂದವನು ಅವನು. ತೇರ್ತ ಹಾಕ್ಬಿಟ್ಟು ಮೊದ್ಲು ಕಡಿಯೋದು ಮೊದ್ಲು ಹೋದ್ರು, ನೆಕ್ಸ್ಟ್ ಇನ್ನೊಂದ್ಸರಿ ಲೇಟಾಗಿ ಕಡಿಯೋದು ಲೇಟಾಗಿ ಹೋದ್ರು ಅಂತ ಇದು ಮೊದ್ಲೇ ಒದರಿತಂತೆ.
ಮನೇಲೇವೆ.
ಹಾ ಅಲ್ಲೇ ಭಕ್ತಿ ಜಾಸ್ತಿ ಅವನಿಗೆ.
ಸೊ ಮೂರು ದಿನ ಮುಂಚೆ ಒದರ್ಸ್ಬಿಟ್ಟವನೆ.
ತರುಣ್ ಗೌಡ.
ತರುಣ್ ಗೌಡ, ಏನು ಮಾಡ್ತಾ ಇದೆಯಾ ಅಲ್ಲಿ?
ಮಟನ್ ಸಾರು.
ಎಷ್ಟನೇ ಕ್ಲಾಸು?
ನೈನ್ತು.
ಒಂಬತ್ತನೇ ಕ್ಲಾಸ್ಗೆ ಟ್ಯಾಲೆಂಟ್ ಹಿಂಗೆ ಕುರಿ ಒದರ್ಸ್ತಾನೆ. ಏನಿದೆ ಎಷ್ಟೇ ಚೆನ್ನಾಗಿದೆಯಲ್ಲ,
ದೇವ್ರ ಮುಡಿ ಕೊಟ್ಟಿರೋದು.
ಕೋಳಿ ಮೊಟ್ಟೆ.
ಸಖತ್ತಾಗಿದೆ. ಯಾವ ಹುಡುಗಿ ಬೇಕಾದ್ರೆ ಬೀಳ್ತಾರೆ ಈಗ ನೀನು. ಮೊಟ್ಟೆ ಬಾಸ್ತಾರ ಇದ್ದಾನೆ.
ಈ ಬಲಿ ಕೊಡೋ ಉದ್ದೇಶ ಗುರುಗಳೇ, ಇದು ಪ್ರಸಾದ ಆಗುತ್ತೆ ಅಂತ ಅಂದ್ರೆ ಭಗವಂತನ ಕೊಟ್ಟಿದ್ದು.
ಹಾಂ ಹಾಂ
ಈಗ ನಾವು ಮಾಮೂಲಿ ಮಟನ್ನ ಕಡ್ಕೊಂಡು ತಗೊಂಬರೋದಕ್ಕೂ ಬಲಿ ಕೊಡೋದಕ್ಕೂ ವ್ಯತ್ಯಾಸ ಇದೆ.
ಹಾಂ ಹಾಂ
ಇದು ಪ್ರಸಾದ ಆಗುತ್ತೆ ಬಲಿಯೇ ಕೊಡೋದ್ರಿಂದ, ಅಲ್ಲಿಗೆ ಭಗವಂತನ ಸಲ್ತು.
ಪ್ರಸಾದ. ಹಾಂ ಹಾಂ
ಈಗ ಹಿಂದೆ ನೀವು ಕೇಳಿರ್ಬೋದು,
ಹ್ಞೂ
ಹೇಳ್ವಾ
ಅಶ್ವಮೇಧ ಯಾಗ ಮಾಡಿದ್ರು, ಅಂತ ಯಾಗ ಮಾಡಿದ್ರು, ಇಂಥ ಯಾಗ ಮಾಡಿದ್ರು, ಅಲ್ಲೂ ಬಲಿನೇ ಕೊಡ್ತಿದ್ದು.
ಹೌದು.
ಟಾರ್ಪಲ್.
ಅದರ ಪ್ರತೀಕನೇ ಇವತ್ತನ್ನ ಬಲಿಗಳನ್ನ ಕೊಟ್ಟು ದೇವತೆಗಳು ಮಾಡೋ ಉದ್ದೇಶ ಆ ಪರಂಪರೆನೇ, ದೊಡ್ಡ ವಿಚಾರ ಏನಲ್ಲ.
ಹ್ಞೂ
ಹಂಗೆ ಈ ಪ್ರಸಾದನ ಬಲಿಯೇ ಕೊಟ್ಟಿದ್ದು. ಕೃಷ್ಣನ ತಗೊಂಡೋಗಿ ಯಶೋದೆಯ ಮಗ್ಳಿಗೆ ಮಲಗಿಸಿ, ಯಶೋದೆಗೆ ಹೆಣ್ಣು ಮಗುವಾಗಿರುತ್ತೆ.
ಹಾಂ ಹಾಂ
ಆ ಯಶೋದೆ ಹೆಣ್ಣು ಮಗುನ ಇಲ್ಲಿಗೆ ಜೈಲಿಗೆ ತರ್ತಾರೆ, ಕಾರಾಗೃಹಕ್ಕೆ ತರ್ತಾರೆ.
ಹ್ಞೂ
ಕಂಸ ಬಂದು ಅದನ್ನ ಕಡಿಯಕ್ಕೆ ಹೋದಾಗ ದೇವಿ ಅವತಾರ ತಾಳಿ, ಹೇ ದುಷ್ಟ, ನಿನ್ನ ತೀರ್ಸೋ ಅಂತನು, ನಿನ್ನ ತೆಗಿಯಂತ, ನಿನ್ನ ಕೊಲೆ ಮಾಡೋ ಅಂತನು ಅಲ್ಲಿ ಬೆಳೀತಾ ಇದ್ದಾನೆ ನಂದಗೋಕುಲದಲ್ಲಿ, ನಾನು ಕಣೋ ದೇವಿ ಅಂದ್ಬಿಟ್ಟು ಅಂತರ್ಧಾನ ಹೊಂದುತ್ತೆ. ಆಗ ಭಗವಂತ ನಿನ್ನ ಹಳ್ಳಿಗಳಲ್ಲಿ ದೇವತೆಗಾಗಿ ನಿನಗೆ ಬಲಿಯನ್ನು ಕೊಟ್ಟು ಪೂಜಿಸ್ಲಿ ಅಂತ ವರ ಕೊಡ್ತಾರೆ ಆ ದೇವತೆಗೆ. ಆ ದೇವತೆಗಳ ಪ್ರತಿರೂಪನೇ ಇದೆಲ್ಲ. ನಾವು ಹಳ್ಳಿಗಳಲ್ಲೆಲ್ಲ ಆಚರಣೆ ಮಾಡೋದು.
ಇವೆಲ್ಲ ಆಚರಣೆಗಳು.
ಆ ಬಲಿಯೇ ಕೊಟ್ಟು ಆ ಚಾಮುಂಡೇಶ್ವರಿನ, ಆ ದೇವಿನ ಆರಾಧಿಸೋದೇ ಇದು ಕ್ರಮ. ಇನ್ನೇನೈತೆ, ಹೆಂಗ್ ಮಾಡಿದ್ರು ಅಂದೆ, ಇತ್ಲಿಂದ ಬಳಸ್ಕೊಂಬಂದ್ರು ಮೈಸೂರಿಗೆ ಬಂದ್ಬಿಟ್ಟಿರ್ತೀವಿ, ಆ ಕಡೆಯಿಂದ ಹುಣಸೂರು ಕಡೆಯಿಂದ ಬಂದ್ರು ಮೈಸೂರಿಗೆ ಬಂದಿರ್ತೀವಿ,
ಮಂಡ್ಯ ಕಡೆಯಿಂದ ಬಂದ್ರು ನಾಗಮಂಗ್ಲಕ್ಕೆ ಬರ್ತೀವಿ, ಬೆಂಗಳೂರು ಕ್ರಾಸಿಂದ ಬಂದ್ರು ನಾಗಮಂಗ್ಲಕ್ಕೆ ಬರ್ತೀವಿ, ಹಂಗೆ ಇದು.
ಹಂಗೆ ಅಷ್ಟೇ.
ಓಕೆ. ಆಮೇಲೆ ನೋಡಿ, ರೈತಾಪಿ ಜನಕ್ಕೆ ದುಡಿತಾರೆ, ಹೆವಿ ಶಕ್ತಿ ಬೇಕು, ಹಂಗಾಗಿ ಅವ್ರು ಸ್ವಲ್ಪ ಆಹಾರ
ಹೌದು ಹೌದು ಹೌದು. ಈಗ ಮಣ್ಣಲ್ಲಿ ಈಗ ಈಗ ಒಂದು ಮಂಕ್ರಿ ಮಣ್ಣು ಎತ್ತಿ ಗೊತ್ತಾಗುತ್ತೆ, ಹೇ ಅದೆಲ್ಲ ತಿನ್ನಬಾರ್ದು ಅಂತ. ತಿನ್ನಬಾರ್ದು, ಕೆಲಸ ಜಾಸ್ತಿ ಅವ್ರು ಮಾಡಲ್ಲ, ಅವ್ರು ತಿನ್ನಬಾರ್ದು, ನಾವೇ ಹೇಳ್ತೀವಿ ತಿನ್ನಬಾರ್ದು.
ತಿನ್ಬಾರ್ದವ್ರು.
ಯಾಕೆ? ಅವ್ರೇನು ಹೆವಿ ಕೆಲಸ ಮಾಡಲ್ಲ, ದೇಹಕ್ಕೆ ಅನಾರೋಗ್ಯ ಅದು.
ಹಾ
ಇವನು ಜೈತಾನೆ, ಭೂಮಿಯ ಉಳ್ತಾನೆ, ಈ ಮರ ಹತ್ತಿ ಕಾಯಿಯ ಕೀಳ್ತಾನೆ, ಬೆಳೆಸ್ತಾನೆ.
ಹಾ ಹ್ಮ್ ಈ ಮರ ಬೆಳೆಸ್ತಾನೆ ಫಸ್ಟ್ ಆಫ್ ಆಲ್. ಹಾ
ಇವನು ತಿನ್ಬೇಕು, ಇವನು ಶಕ್ತಿಯುತವಾಗಿರ್ಬೇಕು, ಇವನು ದೇಶಕ್ಕೆ ಅನ್ನ ಕೊಡೋಂಥ ಒಬ್ಬ ರೈತ, ಇವನು ಗಟ್ಟಿಮುಟ್ಟಾಗಿರ್ಬೇಕು.
ಹ್ಮ್ ಇದೇ ಆಹಾರ ಸಂಸ್ಕೃತಿ.
ಇದೇ ಆಹಾರ ಸಂಸ್ಕೃತಿ.
ಇದು ಮೇಲು, ಇದು ಕೀಳು, ನಾನ್ ಸಾತ್ವಿಕ.
ಭಗವಂತ ಭಗವಂತನ್ಗೆ ಅದಿಲ್ವೇ ಇಲ್ಲ.
ಹಾ ಹಾ
ಹಂಗಾಗಿದ್ರೆ ಅವನು ಗೊಲ್ಲರ ವಂಶದಲ್ಲಿ ಯಾಕೆ ಹುಟ್ಟವನು ಕೃಷ್ಣ ಪರಮಾತ್ಮ?
ಹಾ
ಕ್ಷತ್ರಿಯನಾಗಿ ಯಾಕೆ ಹುಟ್ಟುತ್ತಿದ್ದನು ರಾಮ?
ಹಾ
ಅಲ್ಲೇ ಗೊತ್ತಾಗುತ್ತಲ್ಲ ಸ್ವಾಮಿ, ತಾರತಮ್ಯ ಇಲ್ಲ ಭಗವಂತನಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಭಗವಂತ ಇಂಥವ್ರ ಹೊಲಕ್ಕೆ ಮಳೆ ಉಯ್ಬಾರ್ದು ಅಂತ ಏನಾರು ಹೇಳಿದಾನ?
ಹಾ ಹಾ ಹಾ
ಎಲ್ಲಾರ ಹೊಲಕ್ಕೂ ಮಳೆ ಉಯಿಸ್ತಾನೆ, ಸೂರ್ಯ ಎಲ್ಲಾರ್ಗೂ ಬೆಳಕು ಕೊಡ್ತಾನೆ. ಇದೇ ಸಂಸ್ಕೃತಿ.
ಎಸ್ ಎಸ್ ಎಸ್
ಈಸಿಯಾಗಿದೆ ಲೆಕ್ಕ ಹಾಕೊಂಡ್ಬಿಟ್ರೆ.
ಅಷ್ಟೇ. ನಾವು ಅದನ್ನ ಏನೋ ನಾವು ಯೋಚನೆ ಮಾಡಿ ಕಾಂಪ್ಲಿಕೇಟ್ ಮಾಡ್ತಾ ಇದೀವಿ.
ಆ ಇವನು ಹಿಂಗೆ ಹೆಯ್ಯೋ ಅದೆಲ್ಲ ಆಗಲ್ಲಪ್ಪ, ಇದೆಲ್ಲ ಹೀಗಲ್ಲಪ್ಪ ಅಂದ್ರೆ ಹೆಂಗೆ?
ಅವನು ಹಂಗೆ ಇವನಿಗೆ ಅಂತ ಎತ್ತಿಟ್ಟು. ಹ್ಮ್ ಹ್ಮ್
ಆಗಲ್ಲ ಅಂದ್ರೆ ನಿನ್ಗೆ ಆಗಲ್ಲ, ನಾವೇ ಹೇಳ್ತೀವಲ್ಲ.
ಹ್ಮ್ ನಿಂಗೆ ತಗ ತಿನ್ಬೇಡ.
ನಾ ಆ ಈಗ ನಾನು ಹೆಚ್ಚಿಗೆ ಕೆಲಸ ಮಾಡಲಿಲ್ಲ ಅಂದರೆ ನಾನು ತಿನ್ನಬಾರ್ದು.
ಹ್ಮ್ ಹ್ಮ್
ಈಗ ನಾನು ಒಂದು ತಿಂಗಳಿಂದ ತಿಂದಿಲ್ಲ, ಯಾಕೆ? ಹೆಚ್ಚು ಕೆಲಸ ಮಾಡಿಲ್ಲ ಅದಕ್ಕೆ.
ಹ್ಮ್
ಕೆಲಸ ಮಾಡ್ತೀಯ ಅಂದ್ರೆ ತಿನ್ನು, ತಿನ್ನು, ಕಷ್ಟಪಟ್ಟು ಕೆಲಸ ಮಾಡು, ದುಡಿ.
ಕರಗ್ಸೋ ಶಕ್ತಿ ತಿನ್ನು ದುಡಿ
ಚಳಿಲಿ ಬಂದಿರ್ತೀರಿ, ಸಾಕಾಗಿರ್ತೀರಿ, ಗೇದು ಮೈಯೆಲ್ಲ ನೋವೇ ಆಗಿರುತ್ತೆ. ಇಂಥದ್ದೊಂದು ಸಾಂಬಾರು ಕೊಟ್ಟರೆ ಇನ್ನೂ ಎನರ್ಜಿ ಬರುತ್ತೆ
ಆಹಾ
ಅಲ್ವೇ?
ಆಹಾ ಹೌದು, ಎಸ್.
ಅಷ್ಟೇ ಗುಟ್ಟು.
ಏ ಬರ್ರಪ್ಪ, ಏನಾರ ಹಾಕ್ರ ಉಪ್ಪು ಖಾರ ಹಾಕ್ಬಿಟ್ಟವ್ರ ಅಷ್ಟೇ.
ಎಲ್ಲ ಹಾಕಿದ್ದಾರೆ, ಬರೀ ಕೈ ಆಡಿಸ್ಬಿಟ್ರೆ ಸಾಕು ಈ ಥರ. ಆ ಈ ಥರ
ಅಯ್ಯೋಯ್ಯಪ್ಪ, ಎಲ್ಲ ಹಾಕ್ಬಿಟ್ಟವ್ರಂತೆ.
ತಳ ಹಿಡಿದಂಗೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.